ಅಲ್ಲ, ಇವಾಗ ಒಂದು ಹುಡುಗಿ ಸಿಕ್ಕಿಲ್ಲ ಅಂತ ಕೊಲೆ ಮಾಡೋರಿದ್ದಾರೆ, ನನ್ನ ಹೆಂಡತಿ ಇನ್ನೊಬ್ರ ಜೊತೆ ಹೋದ್ರು ಅಂತ ಕೊಲೆ ಮಾಡೋರಿದ್ದಾರೆ, ನನ್ನ ಹೆಂಡತಿ ಡಿವೋರ್ಸ್ ಮಾಡಿದ್ಲು ಅವಳೇನೋ ಬೆಳೀತಿದ್ದಾಳೆ ಅಂತ ಅವಳಿಗೆ ಸ್ಕೆಚ್ ಹಾಕಿ ಕೊಲೆ ಮಾಡೋರಿದ್ದಾರೆ. ಸೊ ಅಥವಾ ಯಾರೋ ಒಬ್ರು ಮೆಸೇಜ್ ಹಾಕಿದ್ರು ಅಂತ ಕೊಲೆ ಮಾಡೋರಿದ್ದಾರೆ, ಇನ್ಯಾರಿಗೋ ಹೆಣ್ಮಕ್ಳಿಗೆ ಟಾರ್ಚರ್ ಕೊಡೋರಿದ್ದಾರೆ. ಇಂಥ ಟೈಮಲ್ಲಿ ತನ್ನ ಹೆಂಡತಿಗೆ ಡಿವೋರ್ಸ್ ಆಗಿ ತನ್ನ ಹೆಂಡತಿ ಬಗ್ಗೆ ಗೊತ್ತಿದ್ರು ಇಷ್ಟು ಜೆಂಟಲ್ಮ್ಯಾನ್ ಆಗಿ ಹೇಗೆ ಸರ್ ಮಾತಾಡ್ತಿದ್ದೀರಾ?
This is my behaviour, ma'am. ನಾನು ಚಿಕ್ಕವರಿಂದ ಹಿಂಗೆ ಹಿಂಗೇನೆ.
ಅಂದರೆ ಆ ಒಂದು ಗ್ರಿಡ್ಜ್ ಇರುತ್ತೆ, ಆ ಒಂದು ಯಾ ಜಲಸ್ ಇರುತ್ತೆ.
ನೋ, ಜೆಲಸ್ನೆಸ್. ಜೆಲಸ್ ಇಲ್ಲ ನನಗೆ.
I think love ಮಾಡೋತ್ತಿಗೆ ಮದುವೆ ಆದಾಗ ಜಲಸ್ ಇರುತ್ತೆ. ಏ ಯಾರ್ದು ಫೋನು, ಯಾರ್ದು ಮೆಸೇಜು, ನೀನು ಯಾಕೆ ಅವ್ರ ಜೊತೆ ಮಾತಾಡ್ತಿದ್ಯಾ, ನೀನು ಯಾಕೆ ಇವ್ರ ಜೊತೆ ಮಾತಾ. ಈವನ್ ಡಿವೋರ್ಸ್ ಆದ್ರೂ ಸಹ ಎಷ್ಟೋ ಜನ ಡಿವೋರ್ಸ್ ಆದವರು ಗಾಸಿಪ್ ಮಾಡ್ಕೊತಾರೆ, ಏ ಅವಳಿಗ ನನ್ನ ಅಂದರೆ ಎಕ್ಸ್ ವೈಫಿಗೆ ಅದು ಯಾರ್ದೋ ಕಾಂಟ್ಯಾಕ್ಟ್ ಇತ್ತು, ಅವ್ರದ್ದಿತ್ತು ಇವ್ರದ್ದಿತ್ತು ಅಂತ. ಬಟ್ ಡಿವೋರ್ಸ್ ಆಗಿ 11 ವರ್ಷ ಆದ್ರೂ ಸ್ಟಿಲ್ ಅವ್ರ ಪರವಾಗಿ ಮಾತಾಡ್ತಾ ಇದ್ದೀರಾ, ಅವ್ರನ್ನ ಎಲ್ಲೂ ಬಿಟ್ಕೊಡ್ತಾ ಇಲ್ಲ. ಅಂದರೆ ಸಮಾಜ ಒಂದು ದೃಷ್ಟಿಲಿ ನೋಡಿದ್ರೆ ನೀವು ಒಂದು ದೃಷ್ಟಿಲಿ ನೋಡ್ತಾ ಇದ್ದೀರಾ.
ಅದೇ ಹೆಂಗೆ ಹೇಳಿ madam, that's how I think. For me she is not wrong. For me ನಾನು ಏನು ಯೋಚನೆ ಮಾಡೋದಂದರೆ, ಅವಳು ಒಂದು ಮೈಂಡಲ್ಲಿ ಒಂದು ಕಾನ್ಸೆಪ್ಟ್ ಇಟ್ಕೊಂಡಿದ್ದಾಳೆ that I want to be a successful woman.
Hmm ಹ್ಮ್
So she is growing. ಅದರಲ್ಲಿ ನಿಮಗೆ ಎಷ್ಟು ಕಷ್ಟ ಬರುತ್ತೋ, ಎಷ್ಟು ಸುಖ ಬರುತ್ತೋ, she is facing alone.
ಹ್ಮ್ ಹ್ಮ್
ಅದರಲ್ಲಿ ನಾನು ಮಧ್ಯದಲ್ಲಿ ಬಂದುಬಿಟ್ಟು ಒಂದು ಕಮೆಂಟ್ ಮಾಡಿದ್ರೆ ಎಷ್ಟು ತಪ್ಪಾಗತ್ತೆ ಮೇಡಮ್, ಅಲ್ವಾ?
ಹ್ಮ್
ಇವಾಗ ನೀವೇ ಒಂದು ಆ್ಯಂಕರ್ ಆಗಬೇಕು ಅಂತ ನೀವು ಯೋಚನೆ ಮಾಡಿದ್ದೀರಾ, ಎಷ್ಟು ಓದಿರ್ಬೋದು ನೀವು, ಸೈಕಲಲ್ಲಿ ಹೋಗಿರ್ಬೋದು, ಬೈಕಲ್ಲಿ ಹೋಗಿರ್ಬೋದು, ಬಸ್ಸಲ್ಲಿ ಹೋಗಿರ್ಬೋದು, ಅಷ್ಟೆಲ್ಲ ಓದಾದ್ಮೇಲೆ ನೀವು ಇಲ್ಲಿ ಇಲ್ಲಿ ಕೂತಿದ್ದೀರಾ ಅಲ್ವಾ?
ಹ್ಮ್ ಹ್ಮ್.
ಅದೇ ಕೆಲಸ ಅವರು ಮಾಡ್ತಾಯಿದ್ದಾರೆ, ಕಷ್ಟಪಡ್ತಾ ಇದ್ದಾರೆ, ಸಕ್ಸಸ್ ಆಗ್ತಾ ಇದ್ದಾರೆ, ಆಗಲಿ.
ಅಂದರೆ ನಾವು ಅವಾಗ ಕತೆ ರಾಮಾಯಣದಲ್ಲಿ ರಾಮ ಸೀತೆದು ಕತೆ ಓದಿದ್ವಿ, ಈ ಟೈಮಲ್ಲಿ ನೀವೇ ಯಾಕೋ ರಾಮ ಆಗ್ತಿದ್ದೀರಾ ಅನಿಸ್ತಿದೆ. ನಿಮ್ಮ ಮಾತುಗಳು ಹಂಗಿದೆ. ಎಸ್, ನೀವು ನಿಜವಾಗ್ಲೂ ನಿಮ್ಮ ಹಾರ್ಟಿಂದ, ನಿಮ್ಮ ಹೃದಯದಿಂದ, ನಿಮ್ಮ ಮನಸ್ಸಿಂದ ಮಾತಾಡ್ತಿದ್ದೀರಾ sir?
Yes ma'am, yes, definitely.
Really?